ಅವು ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದ ಒಂದು ಭಯನೋ ಅಥವಾ ಇನ್ನೊಂದು ಏನಾದರೂ ಇದೆಯಾ?
ಹ್ಮ್ ಹ್ಮ್
That is first point. ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ ನನ್ನ ಮಗ, ನಾಲ್ಕು ಜನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಾ ಇದ್ದೀನಿ ಎಲ್ಲೋ, ನನಗೆ ಊಟ ಮಾಡಬೇಡಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನೋಡಿ, section three sixty three kidnapping ಅಂತ ಇದೆ, ಅದಕ್ಕೆ ಏಳು ವರ್ಷ ಜೈಲಿದೆ.
ಹ್ಮ್ ಸರ್, ಇವಾಗ ನೀವು ಹೇಳಿದ್ರಿ ಆ, ಇದು ಎವಿಡೆನ್ಸ್ ಎಲ್ಲ ಅಂತ ಕೆಲವೊಂದು ಹೇಳಿಕೆ ಕೊಟ್ಟಿದ್ದು. ಬಟ್ ಈಗ ಕೆಲವೊಂದು ಸಾಕ್ಷಿಗಳು ಸಿಕ್ಕಿದೆ, ಅವ್ರು ಬಂದು ಹೋಗಿರ್ತಕ್ಕಂಥದ್ದು, ಸಿ ಸಿ ಕ್ಯಾಮ್ರಾ ಫುಟೇಜ್ ಸಿಕ್ಕಿದೆ.
ಹ್ಮ್
ಅಂದ್ರೆ ಅವರು Darshan ಅವ್ರು ಬಂದಿರೋದು, ಮತ್ತೆ ಆ ರೋಡಲ್ಲಿ ಏನು ಸೆಂಟ್ ಇದೆ,
ಯಾರು ಬಂದು ಹೋಗಿರೋದು? ಹ್ಮ್ darshan ಫೇಸ್ ಎಲ್ಲಿ ಕಾಣಿದೆ ಅಲ್ಲಿ? darshan ಅದು ವ್ಯಾಂಗ್ಲರ್, ಜೀಪ್ ವ್ಯಾಂಗ್ಲರ್, ಅದು ಅದು darshanದಲ್ಲ ಜೀಪ್ ವ್ಯಾಂಗ್ಲರು, ಅದು ಆರೋಪಿ ನಂಬರ್ ಟೆನ್ ವಿನಯ್ದದು.
ಕಾರ್ ಕಾರ್ ಇದೆ, ಕಾರ್ ಇದೆ ಅಂತ ಹೇಳ್ತಾರೆ. ಹೌದು. ಹ್ಮ್ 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 ಹ್ಮ್
ವಿನಯ್ ಹತ್ರನೂ same red colour Jeep Wrangler ಇದೆ. ಅದು ನೀವು ಬೇಕಾದ್ರೆ you can check that number, number ಹಾಕಿ ನೋಡಿದ್ರೆ ವಿನಯ್ ಅಂತ ಬರುತ್ತೆ.
ಹ್ಮ್ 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 ಬಟ್ ಕೆಲವು ನಾವು ವಿಡಿಯೋದಲ್ಲಿ ನೋಡ್ಬೋದು, ಆ, ಅದೆಷ್ಟೋ ಸಾಕ್ಷಿಗಳು, ನಂಬರ್ ಆಫ್ ಇಪ್ಪತ್ತೆರಡು ಸಾಕ್ಷಿಗಳು, ಎಷ್ಟೋ ಫೋಟೋ ಸಾಕ್ಷಿಗಳಿದೆ, ಆ, ಈ ತರದೆಲ್ಲ.
darshan ಎಲ್ಲಿದ್ರು? ಹ್ಮ್ ಹ್ಮ್ ಹಾಂ ಹಾಂ ಹೌದು ಹೌದು ಹೌದು. ನೋಡಿ, ಅದನ್ನೆಲ್ಲ ಏನು ಮಾಡ್ತಾರೆ ಈಗ, ಕಂಪ್ಲೇಂಟ್ ಆಗುತ್ತೆ.
ಹ್ಮ್
ಇದು darshan ಕೇಸಲ್ಲಿ two fifty of twenty twenty four crime number, Kamakshipalya police station. ಈಗ ಯಾವುದೋ ಒಂದು ಬಾಡಿ ಅಲ್ಲಿ ಸಿಕ್ಕಿದೆ, ಎಲ್ಲಿ ಯಾವುದೋ ಒಂದು ಅಪಾರ್ಟ್ಮೆಂಟ್ ಮುಂದ್ಗಡೆ ಬಾಡಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಲಿಮಿಟ್ಸಲ್ಲಿ ಬಂತು.
ಹೌದು, ಅದು ಕಾಮಾಕ್ಷಿ ಪಾಳ್ಯ ಲಿಮಿಟ್ಸ್ ಅಲ್ಲಿ ಬಂತು. ಹ್ಮ್
ಅವನು ಯಾರೋ ವಾಚ್ಮೆನ್ನು ವಾಚ್ಮೆನ್ನು ಸೊ ವಾಚ್ಮೆನ್ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಹಿಂಗೊಂದು ಅನ್ಯಾಚುರಲ್ ಬಾಡಿ ಇಲ್ಲಿ ಬಿದ್ದಿದೆ ನೋಡಿ ಸರ್, ಇದ್ರ ಏನಿದೆ ಇನ್ವೆಸ್ಟಿಗೇಷನ್ ಮಾಡಿ ಕಾಗ್ನಿಸೆನ್ಸ್ ತಗೊಳ್ಳಿ ಅಂತ ಹೇಳಿ.
ಹ್ಮ್
ಅಲ್ಲಿ ಹೋಗಿ ಬಾಡಿನ ಇವರು ಸೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಾಡಿನ ಸೀಸ್ ಮಾಡಿ ಅದನ್ನು within the span of twenty four hours post ಮಾರ್ಟಮ್ಗೆ ಕಳಿಸ್ಬೇಕು.
ಓಕೆ.
ಇವ್ರು ಎಷ್ಟು ದಿನ ಬಿಟ್ಟು ಕಳಿಸಿದ್ರು ಅದು ನನಗೆ ಮಾಹಿತಿ ಇಲ್ಲ.
ಹಾ ಹಾ ಬಟ್ ಅದು ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ರು.
ಮತ್ತು ಅದು ಡಿಲೇ ಆಗಿದ್ರೆ ಅದು that is one of the loophole.
ಹಾ.
Within the span of twenty four hours ಕಳಿಸ್ಬೇಕು ಯಾರಿಗೆ.
ಹ್ಮ್ ಹ್ಮ್
ಆಮೇಲೆ ಅವನ ಬ್ಲಡ್ ತಗೊಂಡಿದ್ರೆ, ಯಾರ್ದು ರೇಣುಕಾಸ್ವಾಮಿದು ಬ್ಲಡ್ ತಗೊಂಡಿರ್ತಾರೆ, ಒಂದು ಬಾಟ್ಲು ಬ್ಲಡ್ ತಗೊಂಡಿದ್ರೆ ಅದನ್ನ ಮ್ಯಾಜಿಸ್ಟ್ರೇಟ್ ಮುಂದೆನೆ ಡ್ರಾ ಮಾಡ್ಬೇಕು ಆ ಬ್ಲಡ್ ಆ ಬ್ಲಡ್ನು ಎಲ್ಲಂದ್ರೆ ಅಲ್ಲಿ ಮಾಡಂಗಿಲ್ಲ.
ಆ, ರೇಣುಕಾಸ್ವಾಮಿ. ಹ್ಮ್ ಓಕೆ.
ಮತ್ತೆ ಆ ಎಕ್ಸ್ಪರ್ಟ್ ಯಾರಿದ್ದಾರೆ ಅವರೇ ತಗೋಬೇಕಾಗುತ್ತೆ ಆ ಬ್ಲಡ್ನ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಡಾಕ್ಟರ್ಸ್ ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಅವರು ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿದ್ದಾರಾ ಇಲ್ವಾ ನೋಡಬೇಕಾಗುತ್ತೆ.
ಹ್ಮ್
ಕೆಲವೊಮ್ಮೆ ಅದು ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅವರ ಅಸಿಸ್ಟೆಂಟ್ಗಳು ಅವರು ಇವರು ಮಾಡಿರ್ತಾರೆ, ಅದ ಅದು ಒಂದು ಡಿಫಾಲ್ಟ್ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ. ಹಾ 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 ಹಾ
ಸೊ ಆ ಮೆಡಿಕಲ್ ಕೌನ್ಸಿಲ್, ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿರೋ ಡಾಕ್ಟ್ರೇ ಬಂದು ತೆಗೆದ್ರ ಅಥವಾ ಅವ್ರ ಅಸಿಸ್ಟೆಂಟ್ ಬೇರೆ ಇನ್ಯಾರೋ ಡಾಕ್ಟರ್ ಅಲ್ಲದೆ ಇರೋರು ತೆಗೆದ್ರ, ಅದನ್ನು ನಾವು ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬೇಕಾಗುತ್ತೆ.
ಹ್ಮ್ ಅಸಿಸ್ಟೆಂಟ್. ಹ್ಮ್ ಹ್ಮ್
ಮತ್ತು ಆ ಬ್ಲಡ್ ಯಾವುದು ತೆಗೆದ್ರು, ಆರ್ಟಿಯರಿ ಬ್ಲಡ್ ತೆಗೆದ್ರ ಇಲ್ಲ ವೈನ್ ವೈನಿಂದ ಬ್ಲಡ್ ತೆಗೆದ್ರ, ಅದು ಎಷ್ಟು ದಿನ ಆಗಿತ್ತು, ಆ ಆ ಕಲರ್ ಬ್ಲಡ್ ಕಲರ್ ಹೆಂಗಿರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಫ್ರೆಶ್ ಬ್ಲಡ್ ಅಂದರೆ ರೆಡ್ ಕಲರ್ ಇರುತ್ತೆ, ಇಲ್ಲ ಡಾರ್ಕ್ ರೆಡ್ಡಿಶ್ ಆಗ್ಬಿಟ್ಟಿರುತ್ತೆ, ಡ್ರೈ ಆಗ್ಬಿಟ್ಟಿರುತ್ತೆ.
ಹೌದು ಹೌದು. ಆ, ತುಂಬಾ ಯಾಕಂದ್ರೆ ಡಾರ್ಕ್ ಡಿಸ್ಟರ್ಬ್. ಹೌದು.
ಯಾವ ಸ್ಟೇಟಸ್ ಅಲ್ಲಿ ಇತ್ತು ಬ್ಲಡ್, ಇವನ್ನೆಲ್ಲ. ಮತ್ತೆ ಅಲ್ಲಿ ಕೋಲ್ ಸಿಕ್ತು ಅಂತ ಹೇಳಿದ್ರು, ಮತ್ತೆ ಇನ್ನೊಂದು ಹಗ್ಗ ಸಿಕ್ತು ಅಂತ ಹೇಳಿದ್ರು.
ಹೌದು.
ಆ ಹಗ್ಗದಲ್ಲಿ ಕೈ ನೋಡಿ, ಯಾವುದೇ ಒಂದು ಕೋಲಾಗ್ಲಿ ಹಗ್ಗನಾಗ್ಲಿ ಹಿಂಗ್ ಹಿಡ್ಕೊಂಡ್ರೆ ಸ್ವೆಟ್ಟು ಅಬ್ಸರ್ವ್ ಆಗುತ್ತೆ.
ಸೊ Okay.
Sweat is one of the important D N A.
ಹ್ಮ್ ಹ್ಮ್ ಹ್ಮ್
ಆ ಸ್ವೆಟ್ನ ಇವರು ಯಾರು ಹಿಡ್ಕೊಂಡಿದ್ರು ಅದನ್ನ? Darshan ಹಿಡ್ಕೊಂಡಿದ್ರ ಇಲ್ಲ ಇನ್ನಿತರೆ ಆರೋಪಿಗಳು ಹಿಡ್ಕೊಂಡಿದ್ರ?
ಹ್ಮ್ ಹ್ಮ್
ಅವ್ರದ್ದು ದರ್ಶನ್ದು ಫಿಂಗರ್ ಪ್ರಿಂಟ್ ತಗೋತಾರೆ. ಇಲ್ಲಿ ಹಿಡ್ಕೊಂಡಿರ್ತಾರ ಇರ್ತಾರಲ್ಲ, ಅದನ್ನು they will send it to F S L.
ಹ್ಮ್
ಅಲ್ಲಿ ಇವ್ರದ್ದು ಅವ್ರದ್ದು ಮ್ಯಾಚ್ ಆಗಬೇಕು.
ಹ್ಮ್ ಹ್ಮ್
ಇವ್ರದ್ದು ಸ್ವೆಟ್ ಇದೆಯಾ ಅಥವಾ ಬೇರೆ ಆರೋಪಿ ಸ್ವೆಟ್ ಇದೆಯಾ? ಇದೆಲ್ಲ very this this are all the important thing that matters.
Sorry sir, ಈಗ ನೀವು ಹೇಳಿದ್ರಿ ಕೋಲ್ನ ಯಾರು ಇಟ್ಕೊಂಡಿರ್ತಾರೆ ಅವ್ರ ಸ್ವೆಟ್ ಅಂತ ಹೇಳಿದ್ರಿ.
ಹ್ಮ್ ಅವ್ರ ಸ್ವೆಟ್ ಅಬ್ಸರ್ವ್ ಆಗೇ ಆಗುತ್ತೆ.
ಬಟ್ ಒಂದೇ ಕೋಲ್ನ ಅಲ್ಲ, ಒಂದೇ ಕೋಲ್ನ ಮೂರು ನಾಲ್ಕು ಜನ ಇಸ್- ಇಟ್ಕೊಂಡು ಹೊಡೆದಿರ್ತಾರೆ.
ನೀವು ಒಂದು ಕೋಲ್ ಒಂದು ಐದು ನಿಮಿಷ ಇಟ್ಕೊಳ್ಳಿ. ಹಾ.
ಈಗ ಸಪೋಸ್ ಈಗ ಒಂದು ಕೋಲು ನಾನು ಒಂದ್ಸಲ ಹೊಡೆದಿರ್ತೀನಿ, ಇನ್ನೊಬ್ಬ ಒಂದ್ಸಲ ಹೊಡೆದಿರ್ತಾನೆ. ಸೊ ಅವಾಗ ಯಾವ ತರ ಫೈಂಡ್ ಔಟ್ ಮಾಡ್ತಾರೆ?
ನೋಡಿ, ಈಗ ಯಾರು ಹಿಡ್ ಹಿಡ್ಕೊಂಡಿರ್ತಾರೆ, ಯಾರು ಅದ್ ಅದರಲ್ಲಿ ಇಷ್ಟು ಜನದ್ದು ಸ್ವೆಟ್ ಅಬ್ಸರ್ವ್ ಆಗಿರುತ್ತೆ.
ಓಕೆ.
ಅಲ್ಲಿ ಎಫ್ ಎಸ್ ಎಲ್ ಬರುತ್ತೆ ಯಾರ್ಯಾರು.
ಅಷ್ಟು ಅಷ್ಟು ಯಾರ್ಯಾರು ಇಟ್ಕೊಂಡಿದ್ದಾರೆ ಅಷ್ಟು ಜನ ಗೊತ್ತಾಗುತ್ತೆ.
ಹೌದು ಹೌದು, ಗೊತ್ತಾಗುತ್ತೆ. ಬಟ್ ಅದು ಎಷ್ಟು ದಿನ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಅದ್ರ ಮೇಲೆ ಸನ್ ರಿಫ್ಲೆಕ್ಷನ್ ಎಷ್ಟಾಗಿದೆ, ಅದು ಡ್ರೈ ಆಗಿದೆಯಾ ಇಲ್ವಾ, ಅ- ಅ- ಅದ್ರ ಮೇಲೆ ನಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ.
ಹ್ಮ್ ಸೊ ಅಂದ್ರೆ ಪ್ರತಿಯೊಂದು ಎವಿಡೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಸೊ ಈ ಥರ ಇದೆ. ವೆರಿ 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 ಇಂಪಾರ್ಟೆಂಟ್. ಮತ್ತೆ ನೀವು ಇನ್ನೊಂದು ಹೇಳ್ತಾ ಇದ್ರಿ, ಕಿಡ್ನಾಪಿಂಗ್ ಅಂತ ಹೇಳ್ತಾ ಇದ್ರಿ.
ಹ್ಮ್ ಕಿಡ್ನಾಪ್ ಕೇಸ್, ಹೌದು.
ನೋಡಿ, section three sixty three kidnapping ಅಂತ ಇದೆ.
ಹ್ಮ್
ಅದಕ್ಕೆ ಏಳು ವರ್ಷ ಜೈಲಿದೆ.
ಓಕೆ.
ಬರೀ ತ್ರೀ ಸಿಕ್ಸ್ಟಿ ತ್ರೀ ಹಾಕಿದ್ದಾರೆ. ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಅಂತ ಇನ್ನೊಂದಿದೆ, ತ್ರೀ ಸಿಕ್ಸ್ಟಿ ಫೋರ್ ಎ.
ಹ್ಮ್
ಅಂದರೆ ಕಿಡ್ನಾಪ್ ಮಾಡ್ಕೊಂಬಂದು ನಿನ್ನನ್ನು ಸಾಯಿಸ್ತೀವಿ, ನಮಗೆ ಇಷ್ಟು ಹಣ ಕೊಡಿ ಅಂತ ಹೇಳಿದ್ರೆ that is kidnapping for ransom.
ಸೊ ಬೆದರಿಕೆ, Ransom. ಹಾಂ.
It comes under the section three sixty four of the I P C.
ಹ್ಮ್
ಇವ್ರದ್ದು ಬರೀ ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ, ಏಳು ವರ್ಷ ಇದೆ.
ಓಕೆ.
ಇದು ಹೆಂಗೆ ಕಿಡ್ನಾಪ್ ಅಂತಾನೆ ನಮಗೆ ಗೊತ್ತಿಲ್ಲ. ಯಾವ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕಿಡ್ನಾಪ್ ಅಂತ ಆಯ್ತು ಅಂತ ಗೊತ್ತಿಲ್ಲ. ನೋಡಿ, ಅಲ್ಲಿಂದ ಬಂದ್ರು, ಏನ್ ಹೇಳಿದಾನೆ, ಹೇಳಿಕೆ ಕೊಟ್ಟಿದ್ದಾನೆ.
ಹ್ಮ್
ಯಾರು? ಇವ್ರ ತಂದೆ ಯಾರು, ವಿಕ್ಟಮ್ ವಿಕ್ಟಿಮ್ ಅವ್ರ ತಂದೆ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಫಾದರ್ ಹೇಳಿಕೆ ಕೊಟ್ಟಿದ್ದಾರೆ.
ರೇಣುಕಾ ಸ್ವಾಮಿ. ಓಕೆ, ಅವರ ಫಾದರ್. ಹಾಂ.
ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ ನನ್ನ ಮಗ, ನಾಲ್ಕು ಜನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಾ ಇದ್ದೀನಿ ಎಲ್ಲೋ, ನನಗೆ ಊಟ ಮಾಡಬೇಡಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅವನೇ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಅವ್ರ ತಂದೆನೇ ಹೇಳ್ತಾರೆ, ವಿಕ್ಟಮ್ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಹೇಳಿ.
ಓಕೆ.
ಅವನು ಅಲ್ಲಿಂದ ಕಾರಲ್ಲಿ ಬರ್ತಾನೆ. ಸೆಂಟ್ರಲ್ ಒಂದು ದುರ್ಗಾ ಬಾರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಎಸ್ ಪರ್ಚೇಸ್ಡ್ ಆಲ್ಕೋಹಾಲ್.
ಹ್ಮ್ ಹ್ಮ್ ಆಲ್ಕೋಹಾಲ್, ಹೌದು. ಮತ್ತೆ ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಬಿಲ್ಲು ಅವರೇ ಪೇ ಮಾಡಿದ್ದಾರೆ, ಅದ್ರ ಸ್ಟೇಟ್ಮೆಂಟಲ್ಲಿ ಇರುತ್ತೆ, ಬಿಲ್ಲು ಅವರೇ ಪೇ ಮಾಡಿದ್ದಾರೆ. ಈ ಈ ಸಮಯದಲ್ಲಿ ಅವು ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದ ಒಂದು ಭಯನೋ ಅಥವಾ ಇನ್ನೊಂದು ಏನಾದರೂ ಇದೆಯಾ?
ಹ್ಮ್ ಹ್ಮ್
That is first point.
Okay.
ಇಲ್ಲ ಭಯ ಇದ್ದವರು ಈಗ ಕಿಡ್ನಾಪ್ ಮಾಡಿದ್ರೆ ಕನ್ಫೈನ್ ಮಾಡ್ಬೇಕು ಅವ್ರನ್ನ, ಹಿಡ್ಕೊಬೇಕು, ಇಲ್ಲ ಕಟ್ಟಾಕ್ಬೇಕು ಅವ್ರನ್ನ.
ಹ್ಮ್ ಹ್ಮ್
ಒಂದ್ ಕಡೆ ಇಟ್ಕೊಂಡ್ರೆ that is kidnapping.
Hmm hmm
So ಇಲ್ಲಿ ಏನಾಗಿದೆ, ಅವನಾಗ ಅವನೇ ಆರಾಮಾಗಿ ಬಾರ್ ಒಳಗಡೆ ಹೋಗ್ತಾನೆ, ಅವನಾಗ ಅವನೇ C T C C C C T V footage ಇದೆ ಅದರಲ್ಲಿ.
Footage, C C camera footage ಬರೋದು. ಓಕೆ ಓಕೆ.
ಅದನ್ನ whatever it is alcohol ತಗೋತಾನೆ, ಹೋಗ್ತಾನೆ.
ಹ್ಮ್.
ಎಲ್ಲಿಂದ ಕಿಡ್ನಾಪ್ ಆಗುತ್ತಿದ್ದು?
ಸರ್, ಇವಾಗ ಇನ್ನೊಂದ್ ತರ ಹೇಳ್ಬೋದು. ಈಗ ನಾವು ಅವ್ರನ್ನ ಆ, ವಂಚಿಸಿ, ಅಂದ್ರೆ ನಿಮ್ಮನ್ನ ಕಿಡ್ನಾಪ್ ಮಾಡ್ತಿಲ್ಲ, ನಿನ್ನನ್ನು ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಾ ಇದೀನಿ, ಸೊ ನಿಮ್ಮನ್ನ ಅವ್ರನ್ನ ಪರಿಚಯ ಮಾಡಿಸ್ತೀನಿ, ಆ ಥರ ವಂಚಿಸಿ ಕಿಡ್ನಾಪ್ ಮಾಡೋ, ಆ ಥರ ವಂಚನೆ ಕಿಡ್ನಾಪ್ ಆ ಥರ ಏನಾದ್ರು ಬರುತ್ತಾ ಅದು?
ವಂಚಿಸಿ ಕಿಡ್ನಾಪ್ ಮಾಡಿದಾರೆ ಅನ್ನೋದಕ್ಕೆ ರೇಣುಕಾ ಸ್ವಾಮಿ ಹೇಳಿರ್ಬೇಕಲ್ಲ ಅದನ್ನ.
ಆ, ಈಗ ನಾನು ಮೋಸ ಮಾಡುವಂಥದ್ದು ಕಿಡ್ನಾಪ್ ಅಂತಾನೆ ಗೊತ್ತಿರಬಾರ್ದು.
ಹ್ಮ್
ಕಿಡ್ನಾಪ್ ಈಗ ನಾನು ನನಗೆ ಪರಿಚಯ ಇರೋ ವ್ಯಕ್ತಿನ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಅಂತ ಜೊತೆ ಕರ್ಕೊಂಡು ಹೋಗಿರ್ಬೋದಲ್ವಾ?
ಹ್ಮ್ ಹ್ಮ್
ಅದು ಅದು ಕಿಡ್ನಾಪ್ ಆಗುತ್ತಾ? ಅದು ಯಾವ ತರ ಕೇಸ್ ಆಗುತ್ತೆ ಅದು?
ಅದೇ ಇವ್ರು ಹಾಕಿರೋದು ಹಂಗೆ ಕಿಡ್ನಾಪ್ ಆಗುತ್ತೆ ಅಂತ ಹೇಳಿದ್ದಾರೆ ಇವರು.
ಹಾ, ಓಕೆ.
ಬಟ್ ಅದನ್ನ ಹೇಳಕ್ಕೆ ವಿಕ್ಟಿಮ್ ಬದುಕಿಲ್ಲ ಅಲ್ಲ, ನನಗೆ ಹಿಂಗೆ ಹೇಳಿ ಕರ್ಕೊಂಡು ಹೋದ್ರು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
That is that will become important point.
Okay
ಈಗ ವಿಕ್ಟಿಮ್ ಇವನು ರೇಣುಕಾ ಸ್ವಾಮಿ ಬದುಕಿದ್ದು ನನಗೆ ಹಿಂಗೆ ಹೇಳಿ ಮೋಸ ಮಾಡಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ that becomes evidence, admissible evidence.
okay Okay ಸೊ ಅಂದ್ರೆ ಇವ್ರು ಇವ್ರು ಮೆನ್ಷನ್ ಮಾಡ್ಬೇಕಿತ್ತು ಈ ತರ ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತ.
ಅದು ಇಲ್ಲ, ಅವನು ಬದುಕೇ ಇಲ್ಲ ಅಲ್ಲ. ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಬಿಟ್ಟಿರೋದು, ಅವ್ರು ಮಾಡಿಲ್ಲ, ಏನ್ ಮಾಡ್ತೀರಾ?
ಹಾ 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 ಅಲ್ಲ ಅಲ್ಲ, ಅದೇ ನನ್ನ ಪಾಯಿಂಟ್. ಈಗ ಅವ್ರು ಆ ರೀತಿ ಹೇಳ್ಬೇಕಿತ್ತು. ಈಗ ಕಿಡ್ನಾಪ್ ಅಂತ ಹೇಳ್ಬಾರ್ದಿತ್ತು, ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಆ ಥರ ಹೇಳ್ಬೇಕಿತ್ತು.
ಅಲ್ಲ, ಅದು ಆ ಸೆಕ್ಷನ್ ಅಲ್ಲಿ ಬರುತ್ತೆ.
ಬರ್ಬೇಕು.
ವಂಚಿಸಿ ವಂಚಿಸಿ ಅಂತ ಹೇಳಿದ್ರೆ ಬರೀ ತ್ರೀ ಸಿಕ್ಸ್ಟಿ ತ್ರೀ ಹಾಕಿದ್ದಾರೆ, ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ.
ಹಾ, ಜಸ್ಟ್ ಕಿಡ್ನಾಪ್. ಓಕೆ.
ಜಸ್ಟ್ ಕಿಡ್ನಾಪ್ ಮಾಡಿ, ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗ್ಲಿ ಬೇರೆ ಒಂದಾಗ್ಲಿ ಹಾಕಿಲ್ಲ, ಜಸ್ಟ್ ಕಿಡ್ನಾಪಿಂಗ್.
ಹ್ಮ್.
ಇದು ಕಿಡ್ನಾಪಿಂಗ್ ಇದರಲ್ಲಿ ಈ ಈ ಸೀನಲ್ಲಿ darshan ಬರೋದೇ ಇಲ್ಲ.
ಇದು ಓಕೆ.
ನಾವು ಮಾತಾಡ್ತಾ ಇರೋದು ಬರೀ darshan ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಎಲ್ಲಿಂದ ಈ darshan ಮೇಲೂ ಈ ಸೆಕ್ಷನ್ ಇನ್ವೋಕ್ ಮಾಡಿದ್ದಾರೆ?
ಎಸ್, ಕರೆಕ್ಟ್. ಹಾ,
ಇದ್ರಲ್ಲಿ ಎಲ್ಲಿ darshan ಎಲ್ಲಿದ್ದಾರೆ ಇದರಲ್ಲಿ? ಇದು ಪ್ಲಾಂಟೆಡ್ ಕೇಸ್ ಅಲ್ವಾ ಇದು?
ಕರೆಕ್ಟ್.
ನೀವೇ ಹೇಳಿ, ಇದು ಪೊಲೀಸ್ನವರು ಪ್ಲಾಂಟ್ ಮಾಡಿದಾರಾ ಇಲ್ವಾ?
ಈಗ ಇವ್ರು ಹೆಂಗ್ ಹೇಳ್ತಾರೆ, darshan ಅವರೇ ಕಿಡ್ನಾಪ್ ಮಾಡ್ಸಿದ್ರು ಅಂತ ಹೆಂಗ್ ಹೇಳ್ತಾರೆ?
ಹ್ಮ್ ಹೌದು, ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಅವ್ರು ಕೊಟ್ಟಿದಾರಾ?
ಸೊ ಅದು ಪಾಯಿಂಟ್ ಆಗುತ್ತೆ. ಹಾ.
ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ರೇನು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ನ ವಾಲಂಟ್ರಿ ಸ್ಟೇಟ್ಮೆಂಟ್ ಅಂತ ಕರೀತಾರೆ.
ಹ್ಮ್.
That is inadmissible in evidence.
So ಒಂದ್ ವೇಳೆ ಯಾರು ಅವ್ರು ಸಿ ಸಿ ಕ್ಯಾಮ್ರಾದಲ್ಲಿ ಸಿ ಸಿ ಫುಟೇಜ್ ಅಲ್ಲಿ ಯಾರು ಇರ್ತಾರೋ ಅವ್ರುಗಳು ಇಲ್ಲ ನಮ್ಮ ಬಾಸ್ ಹೇಳಿದ್ರು ಅಥವಾ ನಮ್ಮ darshan ಅವ್ರು ಹೇಳಿದ್ರು ಹಂಗೆ ಕಿಡ್ನಾಪ್ ಮಾಡಿದೆ ಅಂತ ಅವ್ರೇನಾದ್ರು ಒಪ್ಕೊಂಡಿದ್ರೆ ಮಾತ್ರ ಎವಿಡೆನ್ಸ್ ಆಗುತ್ತೆ.
ಪೊಲೀಸ್ ಅವ್ರ ಮುಂದೆ ಏನೇ ಒಪ್ಕೊಂಡ್ರು that is inadmissible in evidence.
Okay.
ಇನ್ನೊಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಮಾಡ್ತಾರೆ, ಅದನ್ನೇ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ರೆ it carries a evidentiary value.
ಹ್ಮ್ ಹ್ಮ್ Okay. So ಪೊಲೀಸ್ನವ್ರ ಮುಂದೆ ಬೇರೆ ತರ.
ಯಾವುದೇ ಹೇಳಿದ್ರೇನು ಅದು ಇನ್ಅಡ್ಮಿಸಬಲ್. ಯಾಕೆ ಅಂತ ಕೇಳಿದ್ರೆ ನೀವು, ಅವರಿಗೆ ಪವರ್ ಇರುತ್ತೆ, ಹೊಡ್ದಿ ಬಡ್ದಿ ಏನಾದರೂ ಮಾಡ್ಕೋಬಹುದು ಅವ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇನ್ನೊಂದು ಅವ್ರಿಗೆ ಆಪ್ಷನ್ ಇತ್ತು, ಇಷ್ಟೆಲ್ಲ ಅವ್ರಿಗೆ ಮಾಡಿದಾರಲ್ಲ, ಇಷ್ಟು ದೊಡ್ಡ ಹೀರೋನ ಅವರು ಅರೆಸ್ಟ್ ಮಾಡಿದ್ದಾರೆ, is a one of the top hero in Kannada industry.
ಈ ಈ ಇಷ್ಟು ಹೌದು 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 ಖಂಡಿತ.
ಸೊ ಹಿಂಗೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂದ್ ಒಂಚೂರಾದ್ರೂ ಇದಿದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊ ಮಾಡ್ಕೋಬೋದಾಗಿತ್ತು.
ಹ್ಮ್
ಅವೈಲೇಬಲ್ ಇತ್ತು C R P C L provision video. ಅವ್ರು ಒಂದೊಂದು, ಈಗ ಸ್ವಾಮಿ ಶ್ರದ್ಧಾನಂದ ಕೇಸು ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ ಪ್ರೀವಿಯಸ್ ಇಂಟರ್ವ್ಯೂ.
ಹ್ಮ್ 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 ಹ್ಮ್
ಅದರಲ್ಲಿ ಪ್ರತಿ ಅದರಲ್ಲಿ ಕನ್ವಿಕ್ಷನ್ ಆಗಿದೆ, ಇನ್ನೂವರೆಗೂ ಅವನು ಜೈಲಲ್ಲೇ ಇದ್ದಾನೆ.
ಹ್ಮ್ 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 ಹ್ಮ್
It is considered as one of the rarest of rare case by the honourable Supreme Court of India ಅಂತೇಳಿ ಅವನು ಸಾಯೋವರೆಗೂ ಆ ವಿಕ್ಟಿಮ್ ಹೆಂಗ್ ಸಾಯಿಸ್ದ ಅದೇ ತರ ಇವನು ಜೈಲಲ್ಲೇ ನರಳ್ಬೇಕು ಅಂತ ಹೇಳ್ಬಿಟ್ಟು ಇನ್ನೂವರೆಗೂ ಅವನು ಜೈಲಲ್ಲೇ ಬದುಕಿದ್ದಾನೆ.
ಹ್ಮ್ ಹ್ಮ್ ಓಕೆ.
ಹಾಂ ಹಾಂ
ಹಿಂಗ್ ಕೊಟ್ಟಿದೆ. ಅದು ಏನಕ್ಕೆ? What is the difference between ಆ ಇನ್ವೆಸ್ಟಿಗೇಷನ್ ಮತ್ತೆ ಈ ಇನ್ವೆಸ್ಟಿಗೇಷನ್ ಏನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಅದರಲ್ಲಿ ಪ್ರತಿ ಒಂದನ್ನು ವಿಡಿಯೋಗ್ರಾಫಿಕ್ ಮಾಡಿದ್ದಾರೆ ಪೊಲೀಸ್ನವರು, ಸಿ ಸಿ ಬಿನವರು ಪ್ರತಿ ಒಂದು.
ಓಕೆ
ಈಗ ಅವ್ರ ಮನೆಗೆ ಹೋದ್ರು, ನೀನ್ ಎಲ್ಲಪ್ಪ ಊತಿದ್ಯಾ ತೋರ್ಸು, ಅದನ್ನು ವಿಡಿಯೋ ಎಲ್ಲ ವಿಡಿಯೋ ಕಟ್ಟೆ ಮಾಡಿಲ್ಲ ಅವರು.
ಹ್ಮ್ ಹ್ಮ್ ತೋರ್ಸು. ಹ್ಮ್ ಓಕೆ
ಆ ವಿ ಅದನ್ನ ತೆಗ್ಸಿದ್ರು, ಬುಲ್ಡೇಸರ್ ಎಲ್ಲ ತೆಗ್ಸಿದ್ರು, ಅದೆಲ್ಲ ರೆಕಾರ್ಡಿಂಗ್ ಇದೆ. ಒಳಗಡೆ ಬಾಡಿ ಇತ್ತು, ಬಾಡಿ ತೆಗಿಯೋದನ್ನು ರೆಕಾರ್ಡಿಂಗ್ ಇದೆ, ಎಲ್ಲಾನು ರೆಕಾರ್ಡಿಂಗ್ ಇದೆ.
ಹ್ಮ್ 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 ಹ್ಮ್
ನೀವು ಈಗ ಅಮೆಝಾನ್ ಪ್ರೈಮ್ ಅಲ್ಲಿ ನೋಡ್ಬೋದು, ಅದೆಲ್ಲ ಇದೆ, ಫುಟೇಜಸ್ ಇದೆ.
ಹ್ಮ್ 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 ಹ್ಮ್
ಡ್ಯಾನ್ಸಿಂಗ್ ಆನ್ ಗ್ರೇವ್ ಅಂತ ಇದೆ ಅದು. ಅದರಲ್ಲಿ ಶ್ರದ್ಧಾನಂದನು ಇಂಟರ್ವ್ಯೂ ಕೊಟ್ಟಿದ್ದಾನೆ, ಜೈಲಿಂದನೇ ಇಂಟರ್ವ್ಯೂ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗೆಲ್ಲ ಹಿಂಗ್ ಮಾಡಿದ್ರೆ ಕನ್ವಿಕ್ಷನ್ ಆಗ್ತಾ ಇತ್ತು. ಈ ಪೊಲೀಸ್ ಅವ್ರು ಜಸ್ಟ್ ಬಾಯ್ ಮಾತಲ್ಲಿ ಹೇಳೋದು, ಅವ್ರು ಯಾವ್ದೋ ಒಂದು ಇದ್ರ ಪೇಪರ್ ಅಲ್ಲಿ ಬರ್ಕೊಟ್ರೆ it is not at all considered.
ಓಕೆ ಓಕೆ ಬರ್ಕೊಡೋದು. Okay, so ಅಂದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಈ ರೀತಿ ಮಾಡ್ಬೋದಿತ್ತು ಅವರು. ಸೊ ಹ್ಮ್
ಈ ರೀತಿ ಮಾಡ್ಬೋದಾಗಿತ್ತು, ಯಾಕಂದ್ರೆ ಅವ್ರು ಅರೆಸ್ಟ್ ಮಾಡಿರೋದು ನಾರ್ಮಲ್ ಪರ್ಸನ್ ಅಲ್ಲ.
ಹ್ಮ್ ಖಂಡಿತ.
ನಾರ್ಮಲ್ ಅವರು ಇವರು ಅಂದ್ರೆ ಈಗ ನೋಡಿ, ಕಳೆದ ಒಂದ್ ಮೂರ್ ತಿಂಗಳಲ್ಲಿ ಎಪ್ಪತ್ತು ಜನ ಅರೆಸ್ಟ್ ಆಗಿದ್ದಾರೆ ಮರ್ಡರ್ ಕೇಸಲ್ಲಿ ಆನೇಕಲ್ಲಲ್ಲಿ.
ಹ್ಮ್ ಹ್ಮ್
ಅದೆಲ್ಲ ನೀವು ಯಾಕೆ ತೋರಿಸ್ತಾ ಇಲ್ಲ?
ಶೋರ್. ಅಂದ್ರೆ ಇದಕ್ಕೆ ಇದು ಆರು ತಿಂಗಳಾಯ್ತು ಅರೆಸ್ಟ್ ಆಗಿ ಅವರು. ಸೊ ಆರು ತಿಂಗಳಿಂದ ಸತತವಾಗಿ ತೋರಿಸ್ತಾನೆ ಇದೀವಿ.
ಹಾ, ಆರ್ ತಿಂಗಳಲ್ಲಿ ದಿನಾಗ್ಲೂ darshan ಬಗ್ಗೆನೇ ತೋರಿಸ್ತಾ ಇದ್ದೀರಾ, ಅದ್ರಲ್ಲಿ ಇವ್ರ ಇನ್ವಾಲ್ವ್ಮೆಂಟೇನೆ ಇಲ್ಲ darshan, ಆದ್ರೇನು ತೋರಿಸ್ತಾ ಇದ್ದೀರಾ.
ಹೌದು. ಹ್ಮ್
ಈಗ ಅಲ್ಲಿ ಡೈಲಿ ಒಂದೊಂದು ಮರ್ಡರ್, ಮೊನ್ನೆ ಯಾವ್ದೋ ಒಂದು ರೌಡಿ ಶೀಟರ್ ಮೇಲೆ ಒಂದು ಅಟೆಂಪ್ಟ್ ಆಯ್ತು ಆನೇಕಲ್ಲಲ್ಲಿ, ಅದನ್ನ ಯಾಕೆ ತೋರಿಸಿಲ್ಲ?
ಹ್ಮ್ ಹ್ಮ್
ಸೊ ಯಾಕಂದ್ರೆ ಅವರು ಹೀರೋ ಅಂತ ಹೇಳಿ ಅವ್ರದ್ದು ಇದು ಮೀಡಿಯಾ ಟ್ರಯಲ್ ನಡೀತಾ ಇದೆ ಅಷ್ಟೇ, ಅದೊಂದು ಬಿಟ್ಟು.
ಹೌದು, ಯಾಕೆಂದ್ರೆ.